ನನ್ನೆಲ್ಲ ನಲ್ಮೆಯ ಕೇಳುಗರಿಗೆ ಇವತ್ತು ನಾನು ತಾಯಿಯ ಋಣದ ಬಗ್ಗೆ ಒಂದು ಕಥೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬೆಳೆದು ನಿಂತ ಮಗ ಒಮ್ಮೆ ಲೆಕ್ಕ ಹಾಕಿ ತಾಯಿಯಿಂದ ತನಗೆ ಎಷ್ಟು ದುಡ್ಡು ಬರಬೇಕು ಅಂತ ಪಟ್ಟಿ ಮಾಡ್ದ. ಅದನ್ನು ತಾಯಿಯ ಕಣ್ಣಿಗೆ ಕಾಣುವಂತೆ ಇಟ್ಟು ಹೊರಗಡೆ ಹೋದ. ಅದರಲ್ಲಿ ಹೀಗೆ ಬರೆದಿತ್ತು: ಅಮ್ಮ, ನಿನ್ನಿಂದ ಇಷ್ಟು ಹಣ ಬಾಕಿ ಇದೆ, ಬೇಗ ಚುಕ್ತ ಮಾಡು. ಪ್ರತಿ ವಾರದ ನನ್ನ ಖರ್ಚಿಗೆ 25 ರೂಪಾಯಿ, ಮೊನ್ನೆ ತಂದ 5 ಶರ್ಟ್ ಪ್ಯಾಂಟು ಇಸ್ತ್ರಿ ಮಾಡಿದ್ದಕ್ಕೆ 10 ರೂಪಾಯಿ, ಭಾನುವಾರ ಗಿಡಗಳಿಗೆ ನೀರು ಹಾಕಿದ್ದಕ್ಕೆ 5 ರೂಪಾಯಿ, ಅತಿಥಿಗಳು ಬಂದಾಗ ಅವರನ್ನೆಲ್ಲ ಊರನ್ನೆಲ್ಲ ಸುತ್ತಾಡ್ಸ್ಕೊಂಡು ಕರ್ಕೊಂಡು ಹೋಗಿದ್ದಕ್ಕೆ 15 ರೂಪಾಯಿ, ಹಬ್ಬದ ಹಿಂದಿನ ದಿನ ಮನೆಯ ಧೂಳನ್ನೆಲ್ಲ ತೆಗೆದು ಒರೆಸಿದ್ದ ಕೂಲಿ 25 ರೂಪಾಯಿ, ನಿನ್ನ ಜೊತೆಗೆ ತರಕಾರಿ ತರಲು ಬಂದಿದ್ದಕ್ಕೆ 10 ರೂಪಾಯಿ, ಒಟ್ಟು ಬಾಕಿ 90 ರೂಪಾಯಿ ಅಂತ ಹೇಳಿ ಬರೆದಿತ್ತು ಆ ಬಿಲ್ಲಲ್ಲಿ. ತಾಯಿ ಆ ಬಿಲ್ಲನ್ನು ನೋಡ್ತಾಳೆ. ರಾತ್ರಿ ಕುಳಿತು ಆ ಒಂದು ಕಾಗದದ ಹಿಂದೆನೇ ಹೀಗೆ ಬರೀತಾಳೆ: ಹೌದು ಮಗು, ನಾನು ನಿನ್ನ ಸಾಲದಲ್ಲಿ ಇದ್ದೇನೆ, ಆದರೆ ನನ್ನದೂ ಒಂದು ಬಿಲ್ಲಿದೆ ನೋಡು ಅಂತ. ನಿನ್ನನ್ನು 9 ತಿಂಗಳು ಹೊಟ್ಟೆಯಲ್ಲಿ ಹೊತ್ತು ನೋವು ತಿಂದದ್ದಕ್ಕೆ ಯಾವ ಬೆಲೆಯೂ ಇಲ್ಲ. ನಿನ್ನನ್ನು ಹೆರುವಾಗ ಸಾವಿನೊಡನೆ ಹೋರಾಡಿ ಪುನರ್ಜನ್ಮ ಪಡೆದದ್ದಕ್ಕೆ ಯಾವ ಬೆಲೆಯೂ ಇಲ್ಲ. ನೀನು ಪುಟ್ಟ ಮಗುವಾಗಿದ್ದಾಗ ಜ್ವರ ಬಂದು ಬಳಲಿದಾಗ 10 ಹಲವು ದೇವರಿಗೆ ಹರಕೆ ಹೊತ್ತಿದ್ದಕ್ಕೆ ಯಾವುದೇ ಬೆಲೆ ಇಲ್ಲ. ಶಾಲೆಯಲ್ಲಿ ನಿನಗೆ ತೊಂದರೆಯಾದಾಗ ನಾನು ಪಟ್ಟ ನೋವಿಗೆ ಯಾವ ಬೆಲೆಯೂ ಇಲ್ಲ. ನೀನು ಪರೀಕ್ಷೆಗೆ ಓದುವಾಗ ನಾನು ನಿದ್ದೆಗೆಟ್ಟು ಚಿಂತಿಸಿದ್ದಕ್ಕೆ ಯಾವ ಬೆಲೆಯೂ ಇಲ್ಲ. ಪ್ರತಿದಿನ ನೀನು ಕಾಲೇಜಿಗೆ ಹೋಗಿ ಮನೆಗೆ ಬರುವವರೆಗೂ ಪ್ರತಿ ಕ್ಷಣ ಪಟ್ಟ ಆತಂಕಕ್ಕೆ ಯಾವ ಬೆಲೆಯೂ ಇಲ್ಲ. ಒಟ್ಟು ನನ್ನ ಮೇಲಿನ ಸಾಲ 90 ರೂಪಾಯಿ, ಆದಷ್ಟು ಬೇಗ ತೀರಿಸ್ತೀನಿ ಮಗು ಅಂತ ಹೇಳಿ ತಾಯಿ ಬರೆದಿದ್ಲು. ಮಗ ಆ ಬಿಲ್ಲನ್ನು ನೋಡ್ತಾನೆ. ಅವನ ಎದೆಯಾಳದಿಂದ ನೋವು ಕಿತ್ಕೊಂಡು ಬರುತ್ತೆ. ತಾನು ಬರೆದ ಬಿಲ್ಲನ್ನು ಹರಿದು ಬಿಸಾಕ್ತಾನೆ. ಹಾಗೆ ಒಂದು ಸಾಲನ್ನು ಬರಿತಾನೆ: ಅಮ್ಮ, ನಿನ್ನಿಂದ ನನಗೆ ಬರಬೇಕಾದದ್ದು ಏನೂ ಇಲ್ಲ, ಆದರೆ ನಾನು ಜೀವನ ಪರ್ಯಂತ ನನ್ನ ದೇಹವನ್ನು ಸವಿಸಿದ್ರೂ ನಿನ್ನ ಋಣವನ್ನು ತೀರಿಸಲಿಕ್ಕೆ ಸಾಧ್ಯ ಇಲ್ಲ. ನಾನು ನಿನ್ನ ಋಣದಲ್ಲಿಯೇ ಪ್ರಪಂಚವನ್ನು ತೊರಿತೀನಿ, ದಯವಿಟ್ಟು ಬಿಲ್ಲನ್ನು ಬರೆದದಕ್ಕೆ ಕ್ಷಮಿಸು ಅಂತ ಹೇಳಿ ಬರಿತಾನೆ. ಹೌದಲ್ವಾ ಆತ್ಮೀಯರೇ? ಒಬ್ಬ ಆಗ ತಾನೇ ಹುಟ್ಟಿದಂಥ ಮಗುಗೆ ಅಸಹಾಯಕಳಾದಂಥ ಒಂದು ಹುಳದ ರೀತಿಯಲ್ಲಿ ಮಗು ಇರುತ್ತೆ. ಅದನ್ನು ತಾಯಿಯಾದವಳು ಪ್ರೀತಿಯಿಂದ ತ್ಯಾಗದಿಂದ ತನ್ನ ಜೀವವನ್ನು ತೆಗೆದು ಒಂದು ವಿಗ್ರಹದ ರೀತಿಯಲ್ಲಿ ರೂಪ ಕೊಡ್ತಾಳೆ. ಮಗು ಹುಟ್ಟಿದಾಗ ಕೈ ಬೆರಳು ಮುಚ್ಕೊಂಡಿರುತ್ತಂತೆ. ತಾಯಿ ಆ ಬೆರಳುಗಳನ್ನು ಬಿಡಿಸ್ತಾಳಂತೆ. ಆ ಮಗುವಿನ ಕೈಯಲ್ಲಿ ಒಂದು ಚೂರು ಮಣ್ಣಿದೆ, ಅದನ್ನು ತಾಯಿ ಸೆರಗಿನಿಂದ ಒರೆಸ್ತಾಳಂತೆ.
ಆ ಮಗು ದೊಡ್ಡವನಾದ ಮೇಲೆ ಅವನ ದೇಹದ ಚರ್ಮ ಸುರಿದು ತಾಯಿಯ ಕಾಲಿಗೆ ಚಪ್ಪಲಿ ಮಾಡಿದ್ರೂ ಕೂಡ ಆ ತಾಯಿ ಆ ಮಣ್ಣು ಒರೆಸಿದ ಋಣವನ್ನು ತೀರಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಹೇಳ್ತಾರಂತೆ. ಹಾಗೆ ಈ ಒಂದು ಕಥೆಯನ್ನು ನಾನು ನಿಮಗೆ ಹೇಳಲಿಕ್ಕೆ ಕಾರಣ ಎಲ್ಲ ತಾಯಂದಿರಿಗೆ ಅರ್ಪಣೆಯನ್ನು ಮಾಡುವ ಒಂದು ಸಲುವಾಗಿ. ತಾಯಿಯ ಋಣವನ್ನು ಯಾವತ್ತು ಎಂದಿಗೂ ಕೂಡ ಯಾವ ಮಗುವನ್ನು ಕೂಡ ತೀರಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಲಿಕ್ಕೆ. ಬಹುಶಃ ಈ ಕತೆ ನಿಮಗೆ ಮೆಚ್ಚುಗೆ ಆಗಿದೆ ಅಂತ ನಂಬಿದ್ದೀನಿ. ಕೇಳಿದ್ದಕ್ಕೆ ಧನ್ಯವಾದ.